MLA ಪ್ರದೀಪ್ ಈಶ್ವರ್ ಅವರೇ ರಾಜೀನಾಮೆ ಕೇಳ್ತಾ ಇದೆ ಇಡೀ ಕರ್ನಾಟಕ. ಪುಕ್ಸಟೆ ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಗೆದ್ರಲ್ಲ, ಈಗ ಬನ್ನಿ ರಿಸೈನ್ ಕೊಡಿ ಪ್ರದೀಪ್ ಈಶ್ವರ್ ಅವರೇ. ನಿಮ್ಮ ವಿಡಿಯೋ ಟ್ಯಾಗ್ ಮಾಡಿ ಮಾಡಿ ರಾಜೀನಾಮೆ ಕೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಂತೂ. ಇವತ್ತು ನಿಮ್ದೇ ಸುದ್ದಿ, ನಿಮ್ದೇ ಸದ್ದು, ನಿಮ್ದೇ ಕತೆ ಗುರು. ಶಾಸಕರು ಅಂದ್ರೆ ಜನಸಾಮಾನ್ಯರು ದೇವ್ರು ಅಂತ ಹೇಳ್ತಾರೆ, ತಂದೆ ಅನ್ಕೊಂತಾರೆ. ಆದ್ರೆ ನೀವು ಚಿಕ್ಕಬಳ್ಳಾಪುರದಲ್ಲಿ ಮಾಡಿರುವ ಒಂದೇ ಒಂದು ಕೆಲಸ ತೋರಿಸ್ಬಿಡಿ ನೋಡೋಣ. ಅಯ್ಯೋ ದೇವ್ರ, ಚಿಕ್ಕಬಳ್ಳಾಪುರದಲ್ಲಿ ಚರಂಡಿ ಸರಿ ಇದೆಯಾ? ರೋಡ್ ಸರಿ ಇದೆಯಾ? ಬೇರೆ ಏನಾದ್ರು ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಸರಿ ಇದೆಯಾ? ಹೋಗ್ಲಿ ಪಾಪ, ಜನಕ್ಕೆ ಏನಾದ್ರು ಕೆಲಸ ಮಾಡ್ಕೊಟ್ಟಿದ್ದೀರಾ? ಅದೂ ಮಾಡಿಲ್ಲ. ನೀವು ಕೆಲಸ ಮಾಡ್ತಿದ್ರೆ ಜನ ಯಾಕೆ ಸುಧಾಕರ್ ಓಟ್ ಹಾಕ್ಬೇಕು, ಯಾಕೆ ಓಟ್ ಹಾಕ್ತಿದ್ರು? ನೀವು ಫುಲ್ ಫೇಲ್ ಆಗಿದ್ದೀರಾ, ಬರೀ ಡೈಲಾಗ್ ಹೊಡ್ಕೊಂಡೇ ವರ್ಷನ ಕಳ್ದಿದ್ದೀರಾ. ವರ್ಷ ವರ್ಷ ಪೂರ್ತಿ ಡೈಲಾಗ್ ಮೇಲೆ ಹೋಗಿರೋದ್ ನೀವು. ಅಬಾಬಾಬಾಬಾಬಾಬಾ, ಅದೇನ್ ಡೈಲಾಗ್ ಗುರು, ಅದೇನ್ ಸ್ಟೈಲು! ನಿಮ್ಮಂತ ನಟ ಭಾರ್ಗವ ಯಾರಿದ್ದಾರೆ ಏನು? ಅದೇ ನಾನು ಫಸ್ಟ್ ಹೇಳಿದ್ನಲ್ಲ, ಮೊಟ್ಟೆ ಹೊಡೆದ್ರೆ ಆಮ್ಲೆಟು, ಕಾವು ಕೊಟ್ರೆ ಕೋಳಿ, ಎಂತೆಂತ ಡೈಲಾಗ್ ಶಿವ. ಗೆದ್ದಿದ್ದ ಗೆಲ್ತಾರ ಬುಜ್ಜಿ ಅಂದ್ರಲ್ಲ, ಬನ್ನಿ ಪ್ರದೀಪ್ ಈಶ್ವರ್ ಅವರೇ, ಈಗ ಬನ್ನಿ. ನೀವು ಡೈಲಾಗ್ ಹೊಡೆದಂಗೆ ರಾಜೀನಾಮೆನ ಕೊಟ್ಟು ಹೋಗಿ. ಕ್ಯಾಮ್ರಾ ಹೇಗೂ ಫೋಕಸ್ ಮಾಡ್ಕೊಬೇಕು ಅಂತ ಮೀಡಿಯಾದವ್ರಿಗೂ ಸ್ವಲ್ಪ ಹೇಳ್ತಿದ್ರಲ್ವಾ, ಕ್ಯಾಮ್ರಾ ಯಾವ ತರ ಫೋಕಸ್ ಮಾಡ್ಬೇಕು, ಹೇಗೆ ಇಟ್ಕೊಬೇಕು ಅಂತ ಸಜೆಷನ್ ಕೊಡ್ತಿದ್ರಲ್ಲ, ರಾಜೀನಾಮೆ ಹೇಗ್ ಕೊಡ್ಬೇಕು ಅಂತ ನಾವು ನಿಮಗ್ ಸಜೆಸ್ಟ್ ಮಾಡ್ತೀವಿ, ಬನ್ನಿ. ನೀವು ಬೇರೆ ಫಸ್ಟ್ MLA ಆಗಿರೋದಲ್ಲ, ಕರೆಕ್ಟ್, ಫಸ್ಟ್ MLA ಆಗಿರೋದು, ನಿಮಗೆ ಆ ರಾಜೀನಾಮೆ ಪ್ರೋಸೆಸ್ ಹೇಗೆ ಏನು ಅನ್ನೋದು ಏನು ಗೊತ್ತಿರಲ್ಲ. ನಾವು ಬೇಕಾದ್ರೆ ನಿಮ್ ಪ್ರೋಸೆಸ್ ಹೇಗೆ ಅಂತ ಹೇಳ್ಕೊಡ್ತೀವಿ, ಬನ್ನಿ. ನಾನು ಸ್ವ ಇಚ್ಛೆಯಿಂದ ರಾಜೀನಾಮೆ ನೀಡ್ತಿದ್ದೇನೆ ಎಂದು ಒಂದೇ ಸಾಲು ಅದನ್ನ ಸ್ಪೀಕರ್ ಮುಂದೆ ಕುಳಿತೆ ಬರ್ಕೊಡಿ ಸಾಕು. ಆಮೇಲೆ ನೀವು ಡೈಲಾಗ್ ಹೊಡೆದು ಅದಕ್ಕೆ ರಾಜೀನಾಮೆ ಕೊಡ್ತಿದ್ದೀನಿ ಹೀಗೆಲ್ಲ ಬರ್ದು ಕೊಟ್ಟ ರಾಜೀನಾಮೆ ರಿಜೆಕ್ಟ್ ಆಗ್ಬಿಡುತ್ತೆ ಗುರು, ಆಯ್ತಾ? ಸೊ ನೀವು ಅಲ್ಲೆಲ್ಲ ಡೈಲಾಗ್ ಎಲ್ಲ ಹೊಡಿಬೇಡಿ. ನಿಮ್ ಡೈಲಾಗ್ ಕೇಳಿ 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 ಜನ ರೋಸ್ ಹೋಗಿದ್ದಾರೆ, ಸಾಕ್ ಬಿಡಿ ನಿಮ್ ಡೈಲಾಗ್ನ. MLA ಆದ್ಮೇಲೆ ಕೆಲ್ಸ ಮಾತಾಡ್ಬೇಕು. ಡೈಲಾಗು ಕುರ್ಚಿ, ಈ ಡೈಲಾಗಿಂದ ಕುರ್ಚಿ ಉಳಿಯಲ್ಲ ಗುರು, ನಿಮ್ ಕೆಲಸ ಉಳಿಯೋದು. ನೀವೇನ್ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡಿದೀರಾ? ಅಯ್ಯಯ್ಯೋ, ಅದೇನೋ ಚಿಕ್ಕಬಳ್ಳಾಪುರ ರೋಡು, ಚರಂಡಿ, ಬಸ್ ಸ್ಟ್ಯಾಂಡು, ಬಸ್ ಸ್ಟಾಪು, ಪಾಪ ಅದೇನೋ ಜನ ಎಷ್ಟ್ ಕಷ್ಟ ಪಡ್ತೀರ ಗೊತ್ತಾ? ಚರಂಡಿ ಸರಿ ಇದೆಯಾ? ವಾಸನೆ ಬರ್ತಿದೆ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಚರಂಡಿ. ರೋಡ್ ಸರಿ ಇದೆಯಾ? ರೋಡ್ ಪಕ್ಕದಲ್ಲಿ ಮಣ್ ರೋಡ್, ಆ ಮಣ್ಗಳೆಲ್ಲ ಸರಿ ಇದಾವ? ಕಲ್ ಸರಿ ಇದಾವ? ರಸ್ತೆ ಸರಿ ಇದೆಯಾ? ಹೋಗ್ಲಿ ಗುರು, ನೀವ್ ಏನ್ ಕೆಲಸ ಮಾಡಿದೀರಾ? ಬರೀ ವರ್ಷದಲ್ಲಿ ಒಂದು 365 ದಿನ, ವರ್ಷ ಅಂತ ಹೇಳಿದ್ರೆ 360 ದಿನ, ಸಾರಿ ನಿಮ್ ಡೈಲಾಗಲ್ಲಿ ನಂಗೂ ಮರ್ತೋಯ್ತು. 365 ದಿನದಲ್ಲಿ 300 ದಿನನೂ ನೀವು ಡೈಲಾಗ್ ಹೊಡೆದಿದ್ದೇನೆ, 65 ದಿನ ಡೈಲಾಗಿಗೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀರಾ. ಸೊ ಈ ಡೈಲಾಗ್ ಸಾಕು, ನಿಮ್ ಕೆಲಸ ಮಾತಾಡ್ಲಿ ಫಸ್ಟು.
ಅಲ್ಲ ಪ್ರದೀಪ್ ಈಶ್ವರ್ ಅವರೇ, ತುಂಬಾ ಡೈಲಾಗ್ ಹೊಡ್ತಿದ್ರಲ್ಲ, ಡೈಲಾಗ್ ಮೇಲೆ ಡೈಲಾಗು. ನಾನು ಕರಿತೀನಿ MLA ಪ್ರದೀಪ್ ಈಶ್ವರ್ ಬುಜ್ಜಿ. ನೀವು ಹೊಡೆದ್ರಲ್ಲ ಡೈಲಾಗ್ನ, ಆ ಡೈಲಾಗ್ನ ಒಂದ್ಸರಿ ಕೇಳಿಸ್ಕೊಂಬಿಡಿ, ಝೂಮ್ ಹಾಕಿ ರಿಪೀಟ್ ರಿಪೀಟ್ ಮಾಡಿ ಕೇಳಿಸ್ಕೊಳ್ಳಿ. ನೀವೇ ಹೇಳಿದ್ರಲ್ಲ ಝೂಮ್ ಹಾಕಿ ರಿಪೀಟ್ ಮಾಡಿ ಕೇಳಿಸ್ಕೊಳ್ಳಿ ಅಂತ. ಸೊ ನಾವು ನಿಮಗೆ ರಿಪೀಟ್ ಮಾಡಿ ಝೂಮ್ ಹಾಕಿ ನಿಮ್ಮ ಕೈಯು ಕಣ್ಣು ಎಲ್ಲ ತಿರ್ಸ್ತಿರಲ್ಲ ಡೈಲಾಗ್ ಹೊಡೆದು, ಅದನ್ನೇ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು. ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ. ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ. ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್, ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ. ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು.
ಪಾಪ ಪ್ರದೀಪ್ ಈಶ್ವರ್ ಡಿಕ್ಷನರಿಲಿ ಏನು ಇಲ್ವಂತೆ. ಸೊ ಈಗ ಡಿಕ್ಷನರಿಲಿ ಇರ್ಬೇಕಾಗಿದ್ದೆ, ಅದನ್ನು ಡೈಲಾಗ್ ಹೊಡೆದ್ರು, ನನ್ನ ಡಿಕ್ಷನರಿಲಿ ಏನೂ ಇಲ್ಲ ಗುರು ಅಂತ. ಸೊ ಈಗ ನಿಮ್ಮ ಡಿಕ್ಷನರಿಲಿ ಇಲ್ಲ ಅಲ್ವಾ? ಡೈಲಾಗ್ ಮರ ಸಕ್ಕತ್ತಾಗಿ ಹೊಡೆದ್ರಲ್ಲ. ಕ್ಯಾಮ್ರಾ ನಾವು ಫೋಕಸ್ ಮಾಡಿ ಇಟ್ಕೊಂತೀವಿ. ನಿಮಗೆ ಇಂಟರ್ವ್ಯೂ ಬೇಕಾ, ಅರ್ಧ ಗಂಟೆ ಬೇಕಾ, 1 ಗಂಟೆ ಬೇಕಾ, ಯಾವ ಎಷ್ಟು ಬೇಕೋ ಕೊಡೋಣ ಬನ್ನಿ. ಫಸ್ಟ್ ರಾಜೀನಾಮೆ ಕೊಡಿ, ಆಮೇಲೆ ನಾವೆಲ್ಲದನ್ನು ಮಾಡ್ತೀವಿ. ಕ್ಯಾಮ್ರಾನು ಫೋಕಸ್ ಇಟ್ಕೊಂತೀವಿ, ಕ್ಯಾಮ್ರಾಮ್ಯಾನ್ಗೂ ಹೇಳ್ತೀವಿ, ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ, ಪ್ರದೀಪ್ ಈಶ್ವರ್ ಬರ್ತಿದ್ದಾರೆ ಅಂತ. ಬೇಗ ಬೇಗ ಬಂದು ರಾಜೀನಾಮೆ ಕೊಡಿ. ಇದಾಗಿತ್ತು ನೌಟಂಕಿ ಪ್ರದೀಪ್ ವಿಶೇಷ ಕಾರ್ಯಕ್ರಮ. BTV ಇದು ಭರವಸೆ ಬೆಳಕು.